ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮ. ಸವದತ್ತಿ ತಾಲೂಕಾ ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ, ಸಮಾಜ ಕಲ್ಯಾಣ ಇಲಾಖೆ ಇವರುಗಳ ಸಹಯೋಗದಲ್ಲಿ ಬಾಲಕರ ವಿದ್ಯಾರ್ಥಿ ನಿಲಯ ಸವದತ್ತಿಯಲ್ಲಿ ರಾಷ್ಟ್ರೀಯ ಕಾನೂನು ಸೇವೆಗಳ ದಿನಾಚರಣೆ ಹಾಗೂ ಪೋಷಕರು ಮತ್ತು ಹಿರಿಯ ನಾಗರಿಕರ ನಿರ್ವಹಣೆ ಮತ್ತು ಕಲ್ಯಾಣ ಕಾಯ್ದೆ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಹಾಗೂ ತಾಲೂಕಾ ಕಾನೂನು ಸೇವೆಗಳ ಸಮಿತಿಯ ಸದಸ್ಯ ಕಾರ್ಯದರ್ಶಿಯಾದ ಸಿದ್ದರಾಮರೆಡ್ಡಿ ರವರು ಸಸಿಗೆ ನೀರೆರೆಯುವುದರ ಮೂಲಕ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ತಂದೆ ತಾಯಿಯರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಸಂವಿಧಾನದ ಮೇರೆಗೆ ಖಾತರಿ ನೀಡಿರುವ ಮತ್ತು ಅಂಗೀಕರಿಸಿರುವ ಪಾಲನೆ ಪೋಷಣೆಗಾಗಿ ಮತ್ತು ಕಲ್ಯಾಣಕ್ಕಾಗಿ ಮತ್ತು ಅದಕ್ಕೆ ಸಂಬಂಧಿಸಿದ ಅಥವಾ ಅದಕ್ಕೆ ಪ್ರಾಸಂಗಿಕವಾದ ವಿಷಯಗಳಿಗಾಗಿ ಹೆಚ್ಚು ಪರಿಣಾಮಕಾರಿ ಉಪಬಂಧಗಳನ್ನು ಕಲ್ಪಿಸುವ ಅಧಿನಿಯಮ ತಂದೆ ತಾಯಿಯರ ಮತ್ತು ಹಿರಿಯ ನಾಗರಿಕರ ಪಾಲನೆ ಪೋಷಣೆ ಮತ್ತು ಕಲ್ಯಾಣ ಅಧಿನಿಯಮ ಎಂದು ಹೇಳಿದರು. ಜೊತೆಗೆ ವಿದ್ಯಾರ್ಥಿಗಳು 18 ವರ್ಷ ಪೂರೈಸುವ ಮೊದಲು ವಾಹನ ಚಲಾವಣೆ ಮಾಡಬಾರದು ಎಂದರು. ಮತ್ತು ಇವತ್ತಿನ ದಿನಮಾನಗಳಲ್ಲಿ ಸೈಬರ್ ಪ್ರಕರಣಗಳು ಹೆಚ್ಚುತ್ತಿರುವ ಕಾರಣದಿಂದ ವಿದ್ಯಾರ್ಥಿಗಳು ಮೊಬೈಲ್ ಫೋನ್, ಇಂಟರ್ನೆಟ್ ಬಳಸುವ ಮುನ್ನ ಅತ್ಯಂತ ಜಾಗರೂಕರಾಗಿರಬೇಕು ಎಂದು ಹೇಳಿದರು. ಉಪನ್ಯಾಸ ಭಾಷಣ ಮಾಡಿದ ನ್ಯಾಯವಾದಿಗಳಾದ ಎಂಎ ಅಂಗಡಿರವರು ಮಾತನಾಡಿ, ಕಾನೂನು ಸೇವೆಗಳ ಪ್ರಾಧಿಕಾರದ ಕಾಯ್ದೆ 1987 ನವೆಂಬರ್ 9, 1995ರಂದು ಜಾರಿಗೆ ಬಂದ ದಿನದ ಆರಂಭದ ನೆನಪಿಗಾಗಿ ಪ್ರತಿ ವರ್ಷ ನವೆಂಬರ್ 9ರಂದು ರಾಷ್ಟ್ರೀಯ ಕಾನೂನು ಸೇವೆಗಳ ದಿನವನ್ನು ಆಚರಿಸಲಾಗುತ್ತದೆ. ರಾಷ್ಟ್ರೀಯ ಕಾನೂನು ಸೇವೆಗಳ ದಿನದಂದು ದೇಶದಾದ್ಯಂತ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರಗಳು ಉಚಿತ ಕಾನೂನು ನೆರವಿನ ಲಭ್ಯತೆಯ ಬಗ್ಗೆ ಜನರಿಗೆ ತಿಳಿಸಲು, ಕಾನೂನು ಸೇವೆಗಳ ಪ್ರಾಧಿಕಾರಗಳು ಒದಗಿಸುವ ವಿವಿಧ ಸೇವೆಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸುವ ಪ್ರತಿ ವರ್ಷ ರಾಷ್ಟ್ರವ್ಯಾಪಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಆರ್.ಆರ್. ಕುಲಕರ್ಣಿ, ನ್ಯಾಯವಾದಿಗಳ ಸಂಘದ ಕಾರ್ಯದರ್ಶಿಯಾದ ಎಸ್ಎಸ್ ಕಾಳಪ್ಪನವರ ಇತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಸಿಬಿ ಚಿಂಚೊಳ್ಳಿ ಸ್ವಾಗತಿಸಿದರು. ಎಂಬಿ ದಾದಾನಾಯ್ಕರ ನಿರೂಪಿಸಿ ವಂದಿಸಿದರು.
ನೋಡಿದವ್ರು ಬೇಕು, ಇರಲಿಲ್ಲ ಅಂದ್ರೆ ಕಷ್ಟ. ಇಂತೆಲ್ಲ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ತಾವೆಲ್ಲ ಸುರಕ್ಷಿತವಾಗಿರೋದಕ್ಕೆ ಸರ್ ಏನ್ ಹೇಳಿದ್ರು ಅಂದ್ರೆ, ನೀವು ತಿಳಿದು ಮಾಡ್ರಿ ಏನೇ ಮಾಡೋದಕ್ಕಿಂತ ಮುಂಚೆ. ವೆಹಿಕಲ್, ಸೈಕಲ್ ನಡೆಸ್ಬೇಕಾದ್ರೆ ಮೇನ್ ರೋಡಲ್ಲಿ ಸೈಕಲ್ ತೊಗೊಂಡು ಹೋಗೋದು ಬೇಡ. ಎಲ್ಲ ಹುಡುಗನ ಸೈಕಲ್ ತೊಗೊಂಡು ಹೋಗ್ತೀನಿ, ಸಾವಿರಾರು ಗಾಡಿಗಳು ಬರ್ತಾ ಇರ್ತವೆ. ನಿಮ್ಗೆ ಬುದ್ಧಿದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ಬೋದು. ಹಿಂಗಾಗಿ ತಾವೆಲ್ಲ ಇಂಥ ಒಂದು ಚಟುವಟಿಕೆಗಳನ್ನು ಸ್ವಲ್ಪ ಅನಿವಾರ್ಯತಾ ನಿಮ್ಮ ಏರಿಯಾದಲ್ಲಿ ಹೋಗ್ಬೇಕಾ, ಹೋಗಿ ಬನ್ನಿ. ವಿಚಾರ ಅದನ್ನು ನೋಡಿ ಸುತ್ತಮುತ್ತ. ಯಾಕಂದ್ರೆ ಟ್ರಾಫಿಕ್ ಇರೋದ್ರಲ್ಲಿ ನೀವೆಲ್ಲ ಸೈಕಲ್ ಎಲ್ಲ, ನಾವೆಲ್ಲ ಸೈಕಲ್ ನಡೆಸಿ ಬಂದಿದ್ದೀವಿ. ಏನಾಗುತ್ತೆ, ಎಲ್ರಿಗೂ ಏನೂ ಆಗಲ್ಲ, ಸಾವಿರದಲ್ಲಿ ಒಂದು 10 ಜನಕ್ಕೆ ಏನೋ ಆಗ್ಬಿಡುತ್ತೆ. ಆ ಕುಟುಂಬದ ಹಾನಿ ತುಂಬ ಹಿಂಗೆಲ್ಲ ಆಗುತ್ತೆ.
ಮತ್ತು ಈಗ ಮುಂದೆ ನೀವೆಲ್ಲ ಯುವ ಪೀಳಿಗೆಗಳು, ಈಗ ನಿಮ್ಮಲ್ಲಿ ಯಾರಾದರೂ ನಿಮ್ಮ ತಂದೆ ಫೋನ್, ಅವ್ರ ಫೋನ್, ಇವ್ರ ಫೋನ್ ಯೂಸ್ ಮಾಡ್ತಿರ್ತಾರೆ. ಯೂಸ್ ಮಾಡ್ತಿರ್ಬೇಕಾದ್ರೆ ಅದಕ್ಕೆ ಏನೋ ಒಂದು ಮೆಸೇಜ್ ಬರುತ್ತೆ. ಇತ್ತೀಚೆಗೆ ಸೈಬರ್ ಹ್ಯಾಕರ್ಸ್ ಭಾಳ ಆಗಿದ್ದಾರೆ, ಬ್ಲ್ಯಾಕ್ ಮೇಲರ್ಸ್ ಭಾಳ ಆಗಿದ್ದಾರೆ, ಖಾತೆಯಲ್ಲಿ ದುಡ್ಡು ಹೊಡೆಯೋರು ಭಾಳ ಆಗಿದ್ದಾರೆ. ಏನೋ ಒಂದು ಪುಸಲಾಯಿಸಿ ನಿಮ್ಮ ಅಕೌಂಟಿಂದ ಅಲ್ಲಿ ಒಂದೇನೋ ಬಂತು, ನಿಮ್ಗೇನೋ ಸ್ವಲ್ಪ ಇಂಗ್ಲೀಷ್ ಈ ಕಲಿತಾ ಇರ್ತೀರಿ, ನಿಮ್ಗೇನೋ ಬರುತ್ತೆ, "You have won ₹1000, 5000 rupees." ಓ, ನಾನೇನೋ 1000 ರೂಪಾಯಿ ಗೆದ್ದಿದ್ದೀನಂತೆ. ಕ್ಲಿಕ್ ಮಾಡ್ತಾ ಹೋದ್ರಿ ಅಂದ್ರೆ ನಿಮ್ಮ ಹೆಸರು ಕೇಳುತ್ತೆ, ನಿಮ್ಮ ತಂದೆ ಹೆಸರು ಕೇಳುತ್ತೆ, ನಿಮ್ಮ ಅಕೌಂಟ್ ನಂಬರ್ ಕೇಳುತ್ತೆ, ನಿಮ್ಮ ಮೊಬೈಲ್ ನಂಬರ್ ಕೇಳುತ್ತೆ. ನೀವೆಲ್ಲ ನಮ್ಮಂಥವ್ರ ಸುತ್ತೆ ಇದಾಗಿದ್ದಾರೆ, ಅದರಲ್ಲಿ ನುಕ್ಸಾನ್ ಆಗಿದ್ದಾರೆ.